ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀವು ವಿಶ್ವಕರ್ಮನಾಗಿರುವಂಥ ಭಾವನಾತೀತವಾಗಿ ನಾವು ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ಚಿಂತಕರಾಗಬೇಕೇ ಹೊರತು ಬೇರೇನೂ ಅಲ್ಲ. ಸಮಾಜ ಚಿಂತನೆ ಏನು ಅಂದರೆ, ನಮ್ಮ ಸಮುದಾಯದಲ್ಲಿ ಯಾರಾದರೂ ಒಬ್ಬರು ಜಾಗೃತರಾಗಿ ಸಮಾಜದ ಏಳಿಗೆಗೋಸ್ಕರವಾಗಿ ದುಡಿತಾರೆ ಅಂದಾಗ ಸಂತೋಷ ಪಡೋದೊಂದೇ ನಾವು ಕಲಿಬೇಕಷ್ಟೇ. ಕೆಲವು ಕಡೆ ಅವರು ಬರ್ತಾ ಇದ್ರು, ಆದರೆ ಇವತ್ತು ನಾವು ಅವರಿಗೆ ಅಪ್ಲಿಕೇಶನ್ನ ಕೊಟ್ಟು, ಎಲ್ಲ ಮನವಿ ಪತ್ರಗಳನ್ನು ಕೊಟ್ಟು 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 ಫೈಲ್ ನಮ್ಮಲ್ಲಿ ಜೆರಾಕ್ಸ್ ಕಾಪಿ ಸಾವಿರಾರು ಪೇಜ್ ಆಗಿದೆ. ವಿಶ್ವಕರ್ಮ ಸಮುದಾಯ ಜಾಗೃತರಾಗಬೇಕಾದ್ರೆ ನಮ್ಮಲ್ಲಿ ಯಾರಾದರೂ ವಿಶ್ವಕರ್ಮರು ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದರೆ, ಯಾರಾದರೂ ಮಠಾಧಿಪತಿಗಳು ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದರೆ, ಹೃದಯಪೂರ್ವಕವಾಗಿ ಸಿರಿವಂತರಾಗಿ ಅವ್ರ ಜೊತೆಗೂಡಿ ನಮ್ಮ ಕಾಯಕವನ್ನು ಮಾಡ್ತಕ್ಕಂಥದ್ದು. ಅಂದರೆ ನಿಮ್ಮ ದುಡ್ಡು ಕೊಡಿ ಅಂತ ಕೇಳಿಲ್ಲ. ಯಾರಾದರೂ ಒಬ್ಬ ವಿಶ್ವಕರ್ಮ, ಇವತ್ತು ವಸಂತ ಮುರಳಿಯವರಿಂದ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇನ್ನೊಂದು ಸಿಹಿ ಸುದ್ದಿ ಹೇಳಬೇಕು. ಕಾರಣ ಯಾಕೆಂದರೆ ಇವತ್ತು ವಸಂತ ಮುರಳಿಯವರು ಸಾಮಾಜಿಕವಾಗಿ ನಮ್ಮ ಸಮುದಾಯದ ಜಾಗೃತಿಗೋಸ್ಕರವಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಪರಿಶ್ರಮ ಪಟ್ಟು ತನ್ನ ಜೀವನದಲ್ಲಿ ಕಷ್ಟಪಟ್ಟು ವರ್ಷ ಪೂರ್ತಿ ಬಂದಂತಹ ಒಂದಿಷ್ಟು ಕೆಲವು ಪರ್ಸೆಂಟೇಜ್ ಹಣವನ್ನ ಅಂದರೆ ಸಮುದಾಯಕ್ಕೆ ಕೊಡಬೇಕು, ಸಮುದಾಯ ಜಾಗೃತಿ ಆಗಬೇಕು, ಸಮಾಜದ ಮಕ್ಕಳು ಉನ್ನತ ಸ್ಥಾನಕ್ಕೆ ಬರಬೇಕು ಅನ್ನೋ ಒಂದು ಆಶಾಜೀವಿಯಾಗಿ ಅವರ ವಿಶೇಷ ಹುಟ್ಟುಹಬ್ಬ ಇವತ್ತು. ಅಂತ ಒಬ್ಬರನ್ನ ಅಂಥವ್ರು ಕೊಟ್ಟರೆ ಒಬ್ರು ಇಂಥವ್ರು ಕೊಡ್ತಾರೆ. ಹೀಗೆ ಧಾರಾಳವಾಗಿ ಎಲ್ಲವನ್ನ ಸಮಾಜಕ್ಕೆ ಮಾಡಬೇಕು ಅಂತ ಆಸೆ ಇದ್ದರೆ ಅವರ ಯಜಮಾನರು ದೂರದಿಂದ ನೋಡ್ತಾ ಸಮಂಜಸವಾಗಿ ದೇವ್ರ ಥರ ಕೂತಿರ್ತಾರೆ. ಇವಾಗಲೂ ನೀವು ವೇದಿಕೆ ಮೇಲೆ ಅವ್ರು ಯಾರು ಅಂತ ನೋಡಿಲ್ಲ ಅಂತ ಕಾಣಿಸುತ್ತೆ. ಅವರು ಮುರಳಿ ರಕ್ಷಿತೋ ರಕ್ಷಿತಃ ಅಂತಕ್ಕಂಥ ಭಾವನಾತೀತವಾಗಿ ಧರ್ಮವನ್ನು ಯಾರು ಕಾಪಾಡ್ತಾರೆ, ಧರ್ಮವನ್ನು ಯಾರು ಪರಿಪಾಲನೆ ಮಾಡ್ತಾರೆ, ಅಲ್ಲಿ ರಕ್ಷಣೆ ಆಗತಕ್ಕಂಥ ಭಗವಂತನ ಕೃಪೆ ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಮುಖಂಡರಿರ್ಬೋದು, ಸಮಾಜದ ಪ್ರಜೆಗಳಿರ್ಬೋದು. ಕಾರಣ ಖಂಡಿತವಾಗೂ ಬೇರೆಯವ್ರ ಮೇಲೆ ದ್ವೇಷ ಬೇಡ ನಮಗೆ. ನಾವ್ಯಾರೂ ಬೇರೆ ಸಮುದಾಯಗಳ ಮೇಲೆ ಅಥವಾ ಬೇರೆಯ ಸಂಘ ಸಂಸ್ಥೆಗಳ ಮೇಲೆ ವಿರೋಧಿಗಳಲ್ಲ. ಧರ್ಮವನ್ನ ಯಾರು ಮಾಡ್ತಾರೆ, ಆ ಧರ್ಮದ ಪರವಾಗಿ ಮಠಾಧಿಪತಿಗಳ, ಪೀಠಾಧಿಪತಿಗಳ ಒಕ್ಕೂಟ ಬೆನ್ನೆಲುಬಾಗಿರುತ್ತೆ ಅಂತ ಹೇಳ್ತಕ್ಕಂಥ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಮಠಾಧಿಪತಿಗಳ ಮನಸ್ಸಿನಲ್ಲಿ ಚಿಂತನೆ ಏನಿದೆ ಅಂದರೆ, ಧರ್ಮವನ್ನು ಯಾರು ಮಾಡ್ತಾರೆ, ಧರ್ಮದ ಪರವಾಗಿ ನಾವು ಇರ್ತೀವಿ ಅಂತ.
ಅದೇ ಮುಖ್ಯ. ಇವತ್ತು 99% ಇವತ್ತು ಎಲ್ಲ ಮಕ್ಕಳು, ಎಷ್ಟು ಮಕ್ಕಳು ಇವತ್ತು ಅಂತಂದ್ರೆ, ಈ ಮಕ್ಕಳು ಪುಣ್ಯವಂತರು ಅಂತಲೇ ಹೇಳ್ಬೋದು. ನಮ್ಮ ಈ ವೇದಿಕೆಯಲ್ಲಿ, ನಮ್ಮ ಸಮಾಜದಲ್ಲಿ ಮಕ್ಕಳು ಇವತ್ತಿಷ್ಟು ಮಾರ್ಕ್ಸ್ ತಗೊಂಡು ಕೂತಿರೋದು ಕಡಿಮೆ ಅಲ್ಲ. ನಾವು ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ನಮ್ಮ ಕಾಲದಲ್ಲಿ ನಾವು ಓದ್ಬೇಕಾದ್ರೆ 250 ಮಾರ್ಕ್ಸ್ ತಗೊಳ್ಳೋದಕ್ಕೆ ನಾವು ಕಷ್ಟಪಡ್ತಿದ್ವಿ. ಇವತ್ತು 625 ಮಾರ್ಕ್ಸ್ ತಗೊಂಡಿದ್ದಾರೆ ಅಂತಂದ್ರೆ ನಮ್ಮ ಸಮಾಜದಲ್ಲಿ, ಯಾಕಂದ್ರೆ ಮೊದಲೇ ನಮ್ದು ಬಡ ಸಮಾಜ. ನಮ್ಮ ಸಮಾಜದಲ್ಲಿ ಕೊಲ್ಮೆ, ಕಾರ್ಪೆಂಟ್ರಿ ಕೆಲಸಗಳು ಮತ್ತೆ ಚಿನ್ನದ ಕೆಲಸ. ಅದಕ್ಕೆ ನಾನು ಜಿಲ್ಲೆಗಳಿಗೆ ಪ್ರವಾಸ ಮಾಡ್ತೀನಿ. ಇವತ್ತು ನನ್ನ ಪ್ರೀತಿಯಿಂದ ನಾನು MLA ಬಸ್ ಮಾಡ್ಕೊಡ್ತೀನಿ ಅಂತಂದ್ರೆ, ಆದ್ರೂ ನನ್ನ ಮೇಲೆ ಪ್ರೀತಿಯಿಂದ ಅವರೇ ಟ್ರ್ಯಾಕ್ಸ್ಗಳು, ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ, ನಾನು ಒಂದು ಸಮಾಜದ ಹೆಣ್ಮಗಳು ಅಂತ ಹೇಳ್ಕೊಳಕ್ಕೆ ನಾನು ಬಹಳ ಖುಷಿ ಪಡ್ತಿದ್ದೀನಿ. ಯಾಕೆ ನೆನ್ಸ್ಕೋತೀನಿ, ಇವತ್ತು ಈ ಜಾಗದಲ್ಲಿ ನಿಂತಿದ್ದೀನಿ ಅಂತಂದ್ರೆ KP Nanjundi ಸಾಹೇಬರ ಕಾರಣ. ಯಾಕಂದ್ರೆ ನನ್ನ ಸಮಾಜದಲ್ಲಿ ಇವತ್ತು ಅವ್ರನ್ನ ನಮ್ಮನ್ನ ಮೂರು ಇದನ್ನ ನಮ್ಮನ್ನು ಗಳಿಸ್ಕೊಟ್ಟಿರೋಂಥವ್ರು, ಮತ್ತೆ ನಮ್ಮ ವಿಶ್ವಕರ್ಮ ಸಮಾಜನ ಗುರುತಿಸ್ತಿರೋಂಥವ್ರು, ಮತ್ತೆಲ್ಲ ಸ್ವಾಮೀಜಿಗಳಿಗೂ ಗೊತ್ತು. ಯಾಕಂದ್ರೆ ಅವರ ನಾನು ಆ ಮಹಾಸಭಾದ ಒಂದು ಹೆಣ್ಮಗಳಾಗಿ ಇವತ್ತು ಬಂದು ನಿಂತಿದ್ದೀನಿ ನಾನು. ಯಾಕಂದ್ರೆ ನಾನು ಯಾವತ್ತೂ ನನ್ಗೆ ಎಲ್ಲೂ ವೇದಿಕೆ ಅಂತ ಇರಲಿಲ್ಲ. ಅವರ ವೇದಿಕೆಯಲ್ಲಿ ನಾನು ಒಂದು ಪುಟ್ಟ ಒಂದು ವೇದಿಕೆನಲ್ಲಿ ಬಂದು ಸೇರ್ಕೊಂಡವಳು. ಇವತ್ತು ಈ ಸಮಾಜದಲ್ಲಿ ಒಬ್ಳು ಸಂಸ್ಥಾಪಕ ಅಧ್ಯಕ್ಷ ಆಗಿ ನಿಂತಿದ್ದೀನಿ ಅಂತಂದ್ರೆ ಇದಕ್ಕೆ ಕಾರಣ ಅವರೇನೇನೆ. ಇನ್ನು ಅವ್ರು ನಮ್ಮಲ್ಲಿ ನಮ್ಮ ಜೊತೆ ನಿಲ್ದೇ ಇರ್ಬೋದು, ಅವರ ಆಶೀರ್ವಾದ ನನಗೆ ಸದಾ ಇರುತ್ತೆ. ಅದೇ ರೀತಿ ನಮ್ಮ ಸಮಾಜದ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ನಾನು ಇದೇ ರೀತಿ ಪ್ರತಿ ವರ್ಷನೂ ಮಾಡ್ತೀನಿ.